ದಶು ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಡ್ಯಾನ್ಸ್.
ಹಾಡು ಹಾಡು.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ಬೀಗ್ರೂಟಕ್ಕೆ ಬಂದಿದ್ದು ಆ ವ್ಲಾಗ್ ಹಾಕಿದ್ದೆ. ಅದ್ರ ಕಂಟಿನ್ಯೂ ವ್ಲಾಗ್ ಹೇಗಿತ್ತು, ಏನಾಯಿತು ಅನ್ನೋದು ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಇದು ಲಾಸ್ಟ್ ಬಂತು. ಯಾರ್ಯಾರು ಲಾಸ್ಟು ಊಟ ಮಾಡದೇ ಇರೋರಿದ್ರು ಅವರೆಲ್ಲರೂ ಕುತ್ಕೊಂಡು ಇವಾಗ ಊಟ ಮಾಡ್ತಾಯಿದ್ದಾರೆ. ಇಲ್ಲೂ ಒಂಚೂರು ಕಾಮಿಡಿ, ಹರಟೆ, ಅದು ಇದು ಅಂತ, ಹೇಗಿದೆ ಊಟ ಅದು ಇದು ಅಂದ್ಕೊಂಡು ಒಬ್ರೊಬ್ರು ಎಲೆನಲ್ಲಿ ಏನೇನಿದೆ ಏನೇನಿಲ್ಲ ಅಂದ್ಕೊಂಡು ಹಾಗೇ ವ್ಲಾಗ್ ಮಾಡಿದ್ವಿ. ಅದೊಂದು ಕ್ಲಿಪ್ಪಿಂಗು ನಾನು ಲಾಸ್ಟ್ ವ್ಲಾಗಲ್ಲೇ ಇದನ್ನು ಹಾಕಿದ್ದೆ. ಸೊ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಯಾಕಂದರೆ ಊರಿನ ವ್ಲಾಗ್ ಅಂದರೆ ಎಲ್ಲರೂ ತುಂಬಾ ಖುಷಿ ಪಡ್ತೀರಾ ನಮ್ಮ ಫ್ಯಾಮಿಲಿ ನೋಡಿದ್ರೆ. ಇನ್ನು ಹಾಗೆ ಇನ್ನು ಬಂದಿರೋ ಬೀಗರು ಮನೆಯವ್ರಿಗೆಲ್ಲರಿಗೂ ಅರಿಶಿನ ಕುಂಕುಮ ಅಂದರೆ ಮಡ್ಲಕ್ಕಿ ಅದು ಕೊಡಬೇಕಾಗಿತ್ತಲ್ಲ ಅರಿಶಿನ ಕುಂಕುಮ, ಅದನ್ನು ಕೊಡ್ತಾ ಇದ್ದಾರೆ. ಸೊ ಎಲ್ಲ ಲೇಡೀಸ್ ಎಲ್ಲ ಜಾಸ್ತಿನೇ ಬಂದಿದ್ದರು ಅಂತ ಅಂದ್ಕೊತೀನಿ. ನಾವು ಹೇಳಿದ್ದು ಏನೋ ಒಂದು ಏನೋ ಒಂದು ಒಂಬತ್ತು ಜನಕ್ಕೆ ಅರಿಶಿನ ಕುಂಕುಮ ಕೊಡೋಣ ಅಂತ. ಲೇಡೀಸ್ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಏನೋ ಒಂದು ಒಂಬತ್ತು ಹನ್ನೊಂದು ಜನ ಕೊಟ್ಟರು ಅಂತ ಹೇಳ್ತಾಯಿದ್ರು. ಸೊ ಇನ್ನು ಆಶಾ ಮತ್ತು ಜ್ಯೋತಿ ಅವರೆಲ್ಲರೂ ಕೊಡ್ತಾಯಿದ್ರು. ಇನ್ನು ಕೇಳ್ತಾಯಿದ್ರು, ಅಲ್ಲಿ ವೈಟ್ ಡ್ರೆಸ್ ಹಾಕ್ಕೊಂಡಿದ್ದಾರಲ್ಲ ಇಬ್ಬರು, ಅವ್ರು ಯಾರು ಅಂತ ಲಾಸ್ಟ್ ವ್ಲಾಗ್ಸಲ್ಲಿ ತುಂಬ ಜನ ಕೇಳ್ತಾಯಿದ್ರು. ಅವ್ರು ಬಂದುಬಿಟ್ಟು ನಮ್ಮ ದೊಡ್ಡಮ್ಮ ಇದ್ದಾರಲ್ಲ, ನಮ್ಮ ಸ್ವಂತ ಅಕ್ಕ, ಅವರ ತಮ್ಮ ದೊಡ್ಡ ನಮ್ಮ ದೊಡ್ಡಮ್ಮನ ಮಗನ ಹೆಂಡತಿ ಮತ್ತು ಅವರ ಸಿಸ್ಟರ್ ಅವರು. ಅವರು ಬೆಂಗಳೂರಿನಲ್ಲೇ ಇರೋದು, ಪ್ರೀತಿ ಅಂತ ಹೇಳ್ಬಿಟ್ಟು. ಸೊ ಯಾವತ್ತೂ ಬ್ಲಾಗಿಗೆ ಸಿಕ್ಕಿರಲಿಲ್ಲ ಅವರು. ಅಂದರೆ ನಮ್ಮ ಗಾನು ಚಾರು ಇಲ್ವಾ, ಚಾರೂರ ಅಮ್ಮ ಮತ್ತು ಅವ್ರ ಚಿಕ್ಕಮ್ಮ ಅವರಿಬ್ರು ಸುಮಾರು ಜನ ಕೇಳ್ತಾನೆ ಇದ್ರಿ ಕಮೆಂಟ್ಸಲ್ಲಿ, ಯಾರು ಅವ್ರು ಯಾರು ಅಂತ ನಮಗೆ ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ ಅಂತ. ಸೊ ಅದಕ್ಕೆ ಹೇಳ್ತಾ ಇರೋದು. ಓಕೆ, ಇನ್ನು ನಮಗೆ ಏನಂದರೆ ನಾನು ಅಲ್ಲಿ ಎಲ್ಲ ಪಂಕ್ತಿನಲ್ಲಿ ಊಟ ಇತ್ತಲ್ಲ, ಅಲ್ಲಿ ಹೋಗಿ ಊಟ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂತಂದರೆ ಖುಷಿಗೆ ಊಟ ಮಾಡಿಸ್ಬೇಕಾದ್ರೆ ಒಂದು ಸ್ವಲ್ಪ ಚಿಕನ್ ಹಾಕ್ಕೊಂಡು ತಿನ್ನಿಸ್ತಾ ಇದ್ದೆ. ಆಮೇಲೆ ಅವ್ಳು ಬಿಟ್ಲು ಅಂತ ಅಂದ್ಬಿಟ್ಟು ನಾನೇ ಅದರಲ್ಲೇ ತಿಂದ್ಬಿಟ್ಟಿದ್ದೆ. ಮತ್ತು ಹಾಗೆ ಹಾಕೊಂಡು ಒಂದು ಸ್ವಲ್ಪ ಊಟ ಮಾಡಿಬಿಟ್ಟಿದ್ದೆ. ಮತ್ತಿನ್ನೇನು ಪಂಕ್ತಿನಲ್ಲಿ ಹೋಗಿ ಕೂತ್ಕೊಳ್ಳೋದು ಅಂದ್ಬಿಟ್ಟು ನಾನೇನು ಊಟ ಮಾಡಲಿಲ್ಲ. ಎಲ್ಲರೂ ಕೂತ್ಕೊಂಡು ಊಟ ಬಾ ಬಾ ಅಂತ ಕರೆದ್ರು, ಇಲ್ಲಪ್ಪ ನಂದು ಆಯ್ತು ಊಟ ಬೇಡ ಅಂತ ಹೇಳಿದೆ. ಇನ್ನೊಂದು ಏನು ಗೊತ್ತಾ, ಅಷ್ಟೊಂದು ವೆರೈಟೀಸ್ ಅಡುಗೆ ನೋಡಬೇಕಾದ್ರೆ ನಮಗೇನು ಅನಿಸುತ್ತೆ ಅಂತಂದರೆ ಏನಾದರೂ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ನನಗಂತೂ ಹೆಂಗೆ ಅಂದರೆ ಈ ಒಬ್ಳಿಕೆ ಬರೋ ಥರ ಫೀಲ್ ಆಗ್ತಾಯಿತ್ತು. ಆವಾಗ ಯಾರ ಮನೆ ಆದರೂ ಬೇಳೆ ಸಾಂಬಾರು ಸ್ಮೆಲ್ ಬಂದುಬಿಟ್ರೆ, ಬಸ್ಸಾರು ಸಾಂಬಾರು ಸ್ಮೆಲ್ ಬಂದುಬಿಟ್ರೆ ಸಾಕು, ಅದನ್ನು ತಿನ್ನೋಣಪ್ಪ ಅನ್ನೋ ಥರ ಅನ್ಸೋದು. ಹಾಗೆ ಅಲ್ವಾ, ನಾನ್ ವೆಜ್ ಮಾಡಿದಾಗ ಅದನ್ನು ತಿನ್ನಬೇಕು ಅನಿಸುತ್ತೆ. ಅದನ್ನು ಮಾಡಿದಾಗ ನಾನ್ ವೆಜ್ ಯಾರ ಮನೇಲಿ ಮಾಡ್ತಾರೋ ಸ್ಮೆಲ್ ಬಂತಂತಂದರೆ ಅಯ್ಯೋ ನಾನ್ ವೆಜ್ಜು ಅನ್ನೋ ಥರ ಅನಿಸುತ್ತೆ. ಸೊ ನನಗಂತೂ ಇರತ್ತೆ ಈ ರೀತಿ ಯಾವಾಗಲೂ ಅನ್ಸಿರುತ್ತೆ. ಇದೊಂದು ಇದು ಮಾಡಿದಾಗ ಅದು ಅನಿಸುತ್ತೆ, ಅದು ಮಾಡಿದಾಗ ಇದು ಅನಿಸುತ್ತೆ. ಸೊ ನಿಮಗೂ ಹಾಗೆ ಅನಿಸುತ್ತಾ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆದರೆ ತುಂಬಾ ಅದು ನೋಡ್ಬಿಟ್ವಲ್ಲ, ನಾನ್ ವೆಜ್ಜು ಚಿಕನ್ನು ಮಟನ್ನು ಕರಳ್ಬೋಟಿ ಗೊಜ್ಜು ಅಂತೆಲ್ಲ ನಮಗೆ ಅದೊಂಥರ ಅನಿಸ್ತೈತೆ. ಇನ್ನು ಖುಷಿಮ ಅಂತೂ ನೋಡಿ ಚೇರ್ ಒಳಗಡೆ ಕೂರಿಸ್ಬಿಟ್ಟು ಇವನು ರಿಷಿ ಆಟ ಆಡಿಸ್ತಾ ಇದ್ದ. ಯಾರಾದರೂ ಸರಿ ಒಬ್ರು ತಪ್ಪೊಬ್ಬರು ಆಟ ಆಡಿಸ್ತಾ ಇದ್ರು. ಇನ್ನು ಹೆಣ್ಣಿನ ಮನೆ ಕಡೆಯವರು ಹೊರಡ್ತಾ ಇದ್ದಾರೆ. ಚಂದನನ ಮತ್ತು ದರ್ಶನ್ ಏನು ಕರ್ಕೊಂಡು ಹೋಗ್ತಾ ಇಲ್ಲ ಅವರು, ಯಾಕೆಂದರೆ ಬೆಳಗ್ಗೆ ತಾನೇ ಅವ್ರನ್ನ ಕರ್ಕೊಬಂದಿದ್ದಲ್ವ, ಮತ್ತೆ ವಾಪಸ್ ಕರ್ಕೊಂಡು ಹೋಗೋ ಥರ ಏನಿರಲಿಲ್ಲ. ಇನ್ನೂ ಒಂದು ಎರಡು ಮೂರು ದಿನ ಇಲ್ಲೇ ಸ್ಟೇ ಆಗೋ ಥರ ಇದ್ದರು ಅವರು. ಮತ್ತೆ ಇನ್ನೊಂದು ದಿನ ಬಂದು ಒಂದು ಸ್ವಲ್ಪ ಒಂದು ನಾಲ್ಕೈದು ಜನ ಬಂದು ಕರ್ಕೊಂಡು ಹೋಗೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಸೊ ಇನ್ನು ಚಂದನನ ಎಲ್ಲರೂ ಬಾಯ್ ಮಾಡಿಬಿಟ್ಟು ಹೊರಡ್ತಾಯಿದ್ರು. ಇನ್ನು ಈ ಬೀಗರು ಅಂತ ಬಂದಾಗ ಒಂದು ಸ್ವಲ್ಪ ಏನೋ ಈ ಕರ್ನಾರೆ ಟೈಮ್ನಲ್ಲಿ ಏನೋ ಇದು ಮಾಡ್ತಾರಂತೆ, ಅಂದರೆ ಏನೇನೋ ಐಟಮ್ಸ್ನ ತಗೊಂಡೋಗ್ಬಿಟ್ಟು ಕತ್ಕೊಂಡು ಹೋಗ್ಬಿಟ್ಟು ಆಮೇಲೆ ಅವ್ರು ಬಸ್ಸು ಹತ್ತಿದಾಗ ಅವ್ರು ಹೊರಡುವಾಗ ಅದನ್ನು ಟಪ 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 ಅಂತ ಹೊಡ್ಕೊಂಡು ಹೋಗೋದು, ಟಪ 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 ಅಂತ. ಆ ಥರ ಇವರು ಒಂದೆರಡು ತಟ್ಟೆ ಮತ್ತು ಇಕ್ಲ ಅದೆಲ್ಲನೂ ಎತ್ಕೊಂಡೋಗಿರಂತೆ. ಅದನ್ನು ಬಂದು ಯಾರೋ ಹೇಳ್ತಾಯಿದ್ರು ನಮಗೆ, ಈ ಥರ ಎತ್ಕೊಂಡಿದ್ದಾರೆ ನೋಡಿ ಅವರು ಅಂತ. ಸೊ ನಾನು ಎಲ್ಲೂ ಹೊರಗಡೆ ಹೋಗೋಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ನಾನು ಸ್ನಾನ ಮಾಡಿರಲಿಲ್ಲ, ಏನಿಲ್ಲ. ಆದ್ದರಿಂದ ಹೊರಗಡೆ ಹೋಗೋಕ್ಕೆ ಹೋಗಲಿಲ್ಲ ಅವ್ರನ್ನೆಲ್ಲ ಕಳ್ಸೋದಕ್ಕೆ. ನಾನು ಖುಷಿನ ಆಟ ಆಡಿಸ್ಕೊಂಡು ಒಳಗಡೆ ಸೇರ್ಕೊಂಡ್ಬಿಟ್ಟೆ.
ಸಾಕಿರೋ ಮಂಗ. ನೀನ್ ಟ್ರೈನ್ಡಾ? ಟ್ರೈನ್ಡಾ? ಟ್ರೈನ್ ಆಗಿದ್ಯಾ? ಏ ದೂರ ಇದೆಯಾ? ಟ್ರೈನ್ ಆಗಿದ್ಯಾ ನೀನು?
ಏನೇ ಶಿಲ್ಪ, ಟೀ ಶರ್ಟ್ ಹಾಕೊಂಡು ಲಿಪ್ಸ್ಟಿಕ್ ಹಾಕೊಂಡಿದ್ಯಾ?
ಏನೋ ಟ್ರೈನಾ ಟ್ರೈನಾ
ಅವಳು ಅವಳು ತುಟ್ಟಿಲಿ ಎನಿ ಟೈಮ್ ಲಿಪ್ಸ್ಟಿಕ್ ಇರ್ಬೇಕಂತೆ. ಏನಕ್ಕಮ್ಮ?
ಇನ್ನು ನಮಗೆಲ್ಲ ಫಸ್ಟಿಗೆ ಗೊತ್ತಾಗಿತ್ತು, ಹೇಳ್ತಾ ಇದ್ರು ಅವರೆಲ್ಲ ತಟ್ಟೆ ಇದೆಲ್ಲ ತೊಗೊಂಡಿದ್ದೀರಾ ವಾಪಸ್ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು. ಇಲ್ಲಪ್ಪ ನಾವೇನೂ ತೊಗೊಂಡಿಲ್ಲ ಅಂತ ಹೇಳ್ತಾಯಿದ್ರು. ಇನ್ನು ಎಲ್ಲ ಇಲ್ಲಿ ಬಾಯ್ ಮಾಡೋಕ್ಕೆ ಅಂತ ಬಂದ್ರಲ್ಲ, ಬಸ್ಸು ಹೊರಡೋಕ್ಕೆ ಅನ್ನೋ ಮೂಮೆಂಟ್ನಲ್ಲಿ ಆ ತಟ್ಟೆ ಮತ್ತು ಅದೇನು ಇಕ್ಲ ಅದೆಲ್ಲ ತೊಗೊಂಡು ತಟ್ಟೆಗೆ ಹೊಡಿತಾ ಇದ್ರು, ಸೌಂಡ್ ಮಾಡ್ತಾಯಿದ್ರು ತುಂಬ. ಇದು ವಾಡಿಕೆ, ಅದು ಫಸ್ಟಿಂದನೂ ಈ ಥರ ಬಂದಿದೆ. ಈಗ ಗಂಡಿನ ಮನೆ ಕಡೆಯವರು ಹೋದಾಗಲೂ ಇದೇ ಥರ ನಡೀತೆ, ಹೆಣ್ಣಿನ ಮನೆ ಕಡೆಯವ್ರು ಹೋದಾಗಲೂ ಈ ಥರ ಏನಾದ್ರು ಒಂದು ಕದ್ಬಿಟ್ಟು ಈ ಥರ ನಿಮ್ಮ ವಸ್ತು ಇದು ಬೇಡವಾ ಬೇಡವಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಈ ಥರ ಇತ್ತು. ನಮಗೇನು ಅಂತಂದರೆ ನಾವು ವೆಯ್ಟ್ ಮಾಡ್ತಾಯಿದ್ವಿ, ಫಸ್ಟ್ ಇವ್ರು ಹೋದರೆ ಸಾಕಪ್ಪ ನಮಗೆ ಬೇರೆ ಕೆಲಸ ಇದೆ ಅನ್ನೋ ಥರ ಇತ್ತು. ಯಾಕೆ ಗೊತ್ತಾ, ಇವರೆಲ್ಲ ಬಂದಿದ್ದು ಎರಡು ಎರಡೂವರೆಗೆ ಬಂದಿದ್ದು, ಐದು ಗಂಟೆ ಆದರೂ ಇವರು ಹೊರಟಿಲ್ಲ. ನಮ್ಮದೆಲ್ಲ ಪ್ಲ್ಯಾನ್ ಏನಿತ್ತು ಅಂದರೆ, ಇವರೆಲ್ಲ ಹೆಣ್ಣಿನ ಮನೆ ಕಡೆಯವ್ರು ಎರಡು ಎರಡೂವರೆಗೆ ಬರ್ತಾರೆ, ನಾವು ಆಮೇಲೆ ಒಂದು ನಾಲ್ಕು ಗಂಟೆ ಮೇಲೆ ನಾವೆಲ್ಲರೂ ಚಾನಲ್ಗೆ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕಂದರೆ ಬೆಳಗ್ಗೆಯಿಂದನೂ ಎಲ್ಲರೂ ಸುಮಾರು ಜನ ಸ್ನಾನ ಮಾಡಿರಲಿಲ್ಲ ನಾವು ಯಾರೂ. ಇನ್ನು ಅದಕ್ಕೋಸ್ಕರ ಎಲ್ಲರೂ ಚಾನಲ್ ಕೊಟ್ಟೋಗೋಣ. ಮತ್ತು ಇವತ್ತೆಲ್ಲರೂ ಇದ್ದೀವಿ, ಎಲ್ಲರೂ ಏನಾಗ್ತಿತ್ತು ಡೈಲಿ ಒಬ್ರೊಬ್ರು ಒಂದೊಂದು ಕಡೆಗೆ ಹೋಗ್ಬಿಡ್ತಾಯಿದ್ರು. ಸೊ ಎಲ್ಲರೂ ಜೊತೆಗೆ ಸಿಗ್ತಾರಲ್ಲ, ಇವತ್ತು ಎಲ್ಲರೂ ಇಲ್ಲಿದ್ದಾರಲ್ಲ ಫಂಕ್ಷನ್ ಅಂತ ಹೇಳ್ಬಿಟ್ಟು, ಆದ್ದರಿಂದ ಇವತ್ತೆಲ್ಲರೂ ಚಾನಲ್ಗೆ ಹೋಗೋಣ, ಅಲ್ಲೇ ಸ್ನಾನ ಮಾಡ್ಕೊಂಡ್ಬಿಡೋಣ ಎಲ್ಲರೂ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು. ಸೊ ಇವರು ಹೊರಡ್ತಾರೆ ಅಂತ ಕಾಯ್ತಾ ಇದ್ದೀವಿ, ಹೊರಡ್ತಾರೆ. ಯಾಕಂದರೆ ಇವ್ರು ಹೊರಟ ಮೇಲೇ ನಾವು ಹೋಗೋಕ್ಕಾಗೋದು. ಸೊ ಆದ್ದರಿಂದ ಕಾಯ್ತಾ ಇದ್ದೀವಿ. ಇವಾಗ ಹೋಗ್ಬಿಟ್ಟು ಅಲ್ಲೊಬ್ರು ಆಂಟಿ ಇದ್ದಾರೆ, ಅವರು ಅದೊಂದು ತಟ್ಟೆಗೆ ಹಿಂಗೆ ಹೊಡಿತಾ ಇದ್ರು ಇಕ್ಲ ತಗೊಂಡು ಟಪ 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 ಅಂತ ಹೇಳ್ಬಿಟ್ಟು. ಆಮೇಲೆ ಹಂಗೆ ನಗಾಡ್ಕೊಂಡು, ಇನ್ನು ಟ್ರಾಫಿಕ್ ಬೇರೆ ಜಾಸ್ತಿ ಆಗಿದೆ. ಯಾಕೆಂದರೆ ಇಲ್ಲಿ ರಂಗಿನಹಳ್ಳಿ ಮನೆ ಮುಂದೆನೇ ಗುಂಡಿಗಳು ತೆಗಿತಾ ಇದ್ದಾರೆ, ಅದೇನೋ ಪೈಪ್ಸ್ ಹಾಕೋದಕ್ಕೆ, ವಾಟರ್ ಪೈಪ್ಸ್ ಏನೋ ಹಾಕೋದಕ್ಕೆ ಅಪ್ಪ ಇದು ತೆಗಿತಾ ಇದ್ದಾರೆ ಗುಂಡಿಗಳನ್ನ. ಸೊ ಆದ್ದರಿಂದ ಇಲ್ಲಿ ಟೂ ವೇ ಇದೆ, ಆದರೆ ಇವಾಗ ಒನ್ ವೇನಲ್ಲೇ ಟೂ ವೇ ಥರ ಮಾಡಿಬಿಟ್ಟಿದ್ದಾರೆ, ಸ್ವಲ್ಪ ಟ್ರಾಫಿಕ್ ಆಗ್ತಾಯಿತ್ತು. ಇನ್ನು ಅವರು ಕೂಡ ಎಲ್ಲರೂ ಹೊರಟ್ರು.
ಬಾಯ್. ಅವ್ರು ಯಾಕೆ ಕಿರ್ಚ್ಕೊಂಡು ಹೋಗ್ತಾರ?
ಅವ್ರು ಆ ತಟ್ಟೆ ಬಡ್ಕೊಂಡೇ ಹೋದರು. ಆದರೆ ಆ ತಟ್ಟೆಗಳನ್ನ ವಾಪಸ್ ಕೊಟ್ಟರು ಇಲ್ವೋ ನಮ್ಗೆ ಗೊತ್ತಾಗಲಿಲ್ಲ. ಯಾಕಂದ್ರೆ ನಾವು ಯಾರೂ ಹೋಗಿರಲಿಲ್ಲ, ನಾವೆಲ್ಲರೂ ಬಟ್ಟೆಗಳೆಲ್ಲ ರೆಡಿ ಮಾಡ್ಕೊತಾ ಇದ್ವಿ, ಎಲ್ಲ ಚಾನಲ್ಗೆ ಹೋಗೋಣ ಚಾನಲ್ಗೆ ಹೋಗೋಣ ಅಂತ. ಯಾಕಂದರೆ ಟೈಮ್ ಆಗ್ತಾ ಬಂದಿತ್ತು, ಆಲೇ ಐದು ಕಾಲು ಐದೂವರೆ ಆಗ್ತಾಯಿದೆ. ಸೊ ಐದೂವರೆ ಆದರೂ ಇನ್ನೂ ನಾವು ಚಾನಲ್ಗೆ ಹೋಗಿಲ್ಲ ಅಂತಂದರೆ ಏನೇನು ಒನ್ ಅವರ್ ಟೂ ಅವರ್ಸ್ ಆಗಿಬಿಡುತ್ತೆ ಅಲ್ಲಿ ಚಾನಲ್ಗೆ ಹೋದಾಗ ಆಟ ಆಡೋಕ್ಕೆ. ಯಾಕಂದರೆ ಮೊನ್ನೆ ಚಪ್ರದ ದಿನವೂ ಕೂಡ ನಾವೆಲ್ಲರೂ ಚಾನಲ್ಗೆ ಹೋದಾಗ ಏ ಬೇಗ ಹೋಗಬೇಕು ಬೇಗ ಹೋಗಬೇಕು, ಯಾಕಂದರೆ ಮದುವೆ ಇದೆ, ಫಂಕ್ಷನ್ ಇದೆ, ರಿಸೆಪ್ಷನ್ ಇದೆ, ರೆಡಿ ಆಗಬೇಕು ಅನ್ನೋದೊಂದಿತ್ತು. ಅದಕ್ಕೆ ಪಟ್ ಪಟ್ ಅಂತ ಎಲ್ಲ ಬಂದುಬಿಟ್ಟಿದ್ವಿ. ಇನ್ನು ಅಟ್ಲೀಸ್ಟ್ ಇವತ್ತಾದ್ರೂ ಒಂಚೂರು ಹೋಗ್ಬಿಟ್ಟು ಆಟ ಆಡ್ಕೊಂಡು ಎಲ್ಲರೂ ಜೊತೆ ಜೊತೆಲಿ ಬರೋಣ ಅಂತ ಅಂದ್ಕೊಂಡ್ರೆ ಇವರು ಹೊರಡೋದು ಲೇಟ್ ಆಯಿತಾ. ಸರಿ, ನಾವು ಆ್ಯಕ್ಚುಲಿ ಅವ್ರಿಗೂ ಮುಂಚೆನೇ ನಾವು ಹೊರಟ್ಬಿಡೋಣ, ಅವ್ರು ಹೊರಡಲಿಲ್ಲ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಸರಿ ಅಂತ ಅಂದ್ಕೊಂಡು ಅವ್ರು ಹೊರಟ್ರಲ್ಲ, ಎಲ್ಲರೂ ರೆಡಿಯಾಗಿ ನಾವು ಕೂಡ ಹೊರಡ್ತಾ ಇದ್ವಿ.
ಹಾ ಅತ್ತೆ ಏನ್ ಡ್ಯಾನ್ಸು?
ಹಾಗೆ ಬಂದ್ವಿ. ಈ ಕಡೆ ನೋಡಿ ನಮ್ಮ ಅತ್ತೆ ಏನು ಡ್ಯಾನ್ಸ್ ಆಡ್ತಾರೆ, ಈಸ್ಕೊಂಡಿದ್ದಾರೆ ಆ ತಟ್ಟೆನ ಅಂತ ಅನ್ಸುತ್ತೆ.
ಹಾ ಓ ಓ ಹಾ ಅತ್ತೆ ಸೊಸೆ ಇಬ್ರು ಆಡ್ತಾವ್ರೆ ಡ್ಯಾನ್ಸು.
ಅದೇ ತಟ್ಟೆಲಿ ನಮ್ಮ ಅತ್ತೆ ಏನು ಸ್ಟೆಪ್ ಹಾಕ್ತಾರೆ, ನಮ್ಮ ಅತ್ತೆ ಜೊತೆಗೆ ನಮ್ಮ ಅಕ್ಕನೂ ಸ್ಟೆಪ್ ಹಾಕ್ತಾಳೆ. ಅಂದರೆ ನಮ್ಮ ವಸಂತ ಅಕ್ಕ ಇದಲ್ಲ, ಅವ್ರ ಸೋದರತ್ತೆಯವರು, ಅಂದರೆ ನಮ್ಮ ದೊಡ್ಡಪ್ಪನ ತಂಗಿ ಇವರು.
ರಾತ್ರಿ ಹಿಂಗೆ ಆಡ್ಬೋದಾಗಿತ್ತಾ? ಹಾ ಅತ್ತೆ ಏನ್ ಡ್ಯಾನ್ಸು? ಹಾ ಓ ಓ ಹಾ ಅತ್ತೆ ಸೊಸೆ ಇಬ್ರು ಆಡ್ತಾವ್ರೆ ಡ್ಯಾನ್ಸು. ರಾತ್ರಿ ಹಿಂಗೆ ಆಡ್ಬೋದಾಗಿತ್ತಾ? ಹಾ ರಾತ್ರಿ ಆಡ್ಸೋಣ ಬಿಡು. ಅತ್ತೆ ಎಲ್ಲೋಯ್ತಾ ಇದೆಯತ್ತೆ? ಓಕೆ, ಇವಾಗ ಎಲ್ರೂ ಚಾನಲ್ ಕಡೆ ಕುಯ್ತಾ ಇದೀವಿ. ಇಲ್ಲಿ ಎಲ್ರು. ಏ ಖುಷಿನೇ ಕರ್ಕೊಂಡಿಲ್ಲ ಕಣೆ.
ನನಗೆ
ಬಿಸಿ ನೀಟಾಗಿ ತೆಗಿ, ನಿಧಾನಕ್ಕೆ ಸ್ಮೂತಾಗಿ. ಹಾ ಓಕೆ, ಇನ್ನು ಕಾಯ್ತಾ ಇದೀವಿ ಅವ್ರು ಬಂದಿಲ್ಲ ಅಂತ ಹೇಳಿ.
ಏ ಕೊಕ್ಕೆ ಕೊಕ್ಕೆ
ಕಳಿಸ್ದ. ಯಾಕೆ
ಯಾಕಮ್ಮ ಲೇಟು?
ಇವಳೆ ಕಳ್ಸಿದ್ಯೆ?
ಓಹ್ ಬೇಡ, ಅವ್ರಮ್ಮ ಬೇಡ ಅಂದ್ರು ಅಂತ.
ಹೋಗತ್ಲಾಗೆ.
ಓಕೆ, ಚಾನಲ್ ನೀರೆಲ್ಲ ನಿಲ್ಸ್ಬಿಟ್ಟಿದೀನಿ ಅಂತಿದ್ದಾರೆ, ಗೊತ್ತಿಲ್ಲ.
ಹಾಕ್ತೀನಿ ನೋಡು.
ಇವಾಗ ಅಲ್ಲಿ ನಿಲ್ಸಿದಾರಂತೆ ನೀರು, ನಿಲ್ಸಿದ್ರೆ ವಾಪಸ್ ಅಷ್ಟೇ, ವಾಪಸ್ ಬರ್ಬೇಕು.
ಏನಾಯ್ತೆ
ಅಳ್ಬೇಡ ಸುಮ್ನಿರು,
ಗಗನ್? ನಡಿಯಪ್ಪ
ನಡಿಯಪ್ಪ ಗಗನು.
ಯಾರು ಹೇಳ್ತಾರದು?
ಗಗನು.
ಜನರೇ, ಯಾಕೆ ಜನರೇ ನಮ್ಮ ಗಗನ್ಗೆ ಆತರ ಹುಡುಗಿನೇ ಬೇಕಂತೆ ಫ್ರೆಂಡ್ಸ್.
ಅಲ್ಲ, ಅವಳು ಹೇಳೋದು ಪಕ್ಕದ ಇದ್ರೆ. ಯಾರು ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ.
ಯಾರು ಇದ್ರೆ ಆತರ ಕಮೆಂಟ್ ಮಾಡಿ. ಹೋಯ್ತು ಆಯ್ತಾ ಜನರೇ? ಹೇಳ್ದೆ ಜನರೇ.
ನಮ್ಮ ವ್ಯೂವರ್ಸ್ ಎಲ್ಲ ಕಮೆಂಟ್ ಮಾಡ್ತಾರೆ, ಜನರೇ ನೀವು ಕಮೆಂಟ್ ಮಾಡಿ ಜನರೇ.
ರೈಟ್.
ಚಾನಲ್ ಹತ್ರ ಬಂದ್ವಿ. ಇಲ್ಲಿ ನೀರು ತೋರಿಸ್ತೀನಿ ರೀ.
ಶಾಕ್ ಆಗ್ತೀಯಾ
ಅಲ್ಲೆಲ್ಲ ನೀರಲ್ಲಿ ಆಡ್ತಿದ್ರೆ. ಮೊನ್ನೆ ನಾವು ಇಲ್ಲಿ ನೀರಲ್ಲಿ ಆಡಿದ್ದು, ಸಖತ್ತಾಗಿರುತ್ತೆ ಅಲ್ಲೆಲ್ಲ ಆಡಕ್ಕೆ ಹಿಂಗೆ.
ನಿನಗೆ?
ಸೂಪರ್. ಖುಷಿಮಾ ಇಲ್ಲಿ ಖುಷಿ ಮಗು ಸ್ನಾನ ಮಾಡಿಸಿರ್ಲಿಲ್ಲ. ಅಪ್ಪಲ್ಲೇ ಕಣ್ಣು ಊತ ಇಳೀತಾ ಇದೆ. ಅದೇ ಹಾಸ್ಪಿಟಲ್ಗೆ ಹೋಗೋಣ ಅನ್ಕೊಂಡಿದ್ದು, ಸೀರು ಇರ್ಬೇಕು ಹಚ್ಚಿರೋದಲ್ವಾ ಅನ್ ಕಣ್ಣಿಂದಕ್ಕೆ ಏನಂತ ಹಾಸ್ಪಿಟ್ಲಿಗೆ ಹೋಗೋದು.
ನಮ್ಮ ಕುಟುಷಿ ಡಟೇಪರ್ ಬಿಟ್ಟು ಚಟಕನ. ಏ ಇದು ಮಧ್ಯಾಹ್ನದ ಹೊತ್ತು ಬರ್ಬೇಕು, ಸಂಜೆ ಹೊತ್ತು ಬಂದ್ರೆ ಚಳಿ ಆಗುತ್ತೆ.
ಮೊನ್ನೆ ನಾವು ಹೋದಾಗ ಇದ್ದಷ್ಟು ನೀರು ಇರಲಿಲ್ಲ ನಮ್ಗೆ. ಆ್ಯಕ್ಚುಲಿ ಮನೆಯಲ್ಲೇ ಹೇಳಿದ್ರು, ಅಯ್ಯೋ ನೀರು ನಿಲ್ಲಿಸ್ಬಿಟ್ಟಿದಾರಂತೆ, ನೀರಿಲ್ಲ, ನೀರು ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಅಂದರು. ನಾವು ಆದರೂ ಒಂದು ಸರಿ ನೋಡ್ಕೊ ನೋಡಿಬಿಟ್ಟು ಆಮೇಲೆ ಎಲ್ರಿಗೂ ಫೋನ್ ಮಾಡಿ ಹೇಳೋಣ ಅಂದ್ಬಿಟ್ಟು ನಾವು ಬಂದುಬಿಟ್ವಿ ಫಸ್ಟು ಒಂದು ರೌಂಡು. ಇನ್ನೂ ಎರಡು ಕಾರಲ್ಲಿ ಬರೋರು ಬ್ಯಾಲೆನ್ಸ್ ಇದ್ದರು. ಆಮೇಲೆ ಅವರೆಲ್ಲ ಹಿಂದೆಯಿಂದ ನಾವು ಹೇಳಿದ್ಮೇಲೆ ನೀರು ಇದೆಯಾ ಇಲ್ವಾ ಅಂತ ಹೇಳಿದ್ಮೇಲೆ ಬರಲಿ ಅಂದ್ಕೊಂಡು ಸುಮ್ಮನಿದ್ದೆ. ಇನ್ನು ಚಾರು ರಮ್ಮ ಆಗಿರ್ಬೋದು ಎಲ್ಲರೂ ಹೊರಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆಮೇಲೆ ಏನಂದರೆ ಯಾವಾಗ ನೀರಿಲ್ಲ ಅಂತ ಯಾರೋ ಹೇಳಿದ್ರು, ಆವಾಗ ಅವ್ರುಗಳು ಕೂಡ ಬರಲಿಲ್ಲ, ಸ್ಟಾಪ್ ಮಾಡಿಬಿಟ್ರು. ಅಂದರೆ ಅಲ್ಲೇ ಬರಲಿಲ್ಲ, ಮನೇಲೇ ಉಳ್ಕೊಂಡ್ಬಿಟ್ರು. ಇನ್ನು ಮಿಕ್ದವ್ರೆಲ್ಗೆ ಫೋನ್ ಮಾಡಿ ಹೇಳಿದ್ವಲ್ಲ, ಎಲ್ಲರೂ ಬಂದರು. ಅಯ್ಯೋ ಖುಷಿಮ ಅಂತೂ ಅದೆಷ್ಟು ಖುಷಿಯಾಗ್ಬಿಟ್ಟಿದ್ಲು ಗೊತ್ತಾ ಅವಳಿಗೆ. ಮೊನ್ನೆ ಬಂದಾಗ್ಲೇ ತುಂಬ ಖುಷಿಯಾಗಿದ್ಲು. ಇನ್ನು ಇವತ್ತು ಕೇಳ್ಬೇಕು, ನಾನು ಇವತ್ತು ಅವಳು ಕಣ್ಣು ಬೇರೆ ಸ್ವೆಲ್ಲಾಗಿತ್ತಲ್ಲ, ಆ ನೋವಿಗೆ ಬೆಳಗ್ಗೆಯಿಂದ ಸಪ್ಪಗಿದ್ಲು. ಇವಾಗಾದರೂ ಅಟ್ಲೀಸ್ಟ್ ನೀರಲ್ಲಿ ಆಟ ಆಡ್ತಾ ಆಟ ಆಡ್ತಾ ಒಂದು ಸ್ವಲ್ಪ ಖುಷಿ ಪಡ್ತಾಳೇನೋ ಅಂತ ಅಂದ್ಕೊಂಡೆ. ತುಂಬಾ ಖುಷಿ ಪಟ್ಲು ಅವಳು. ಅವಳಿಗಿನ್ನ ಹೆಚ್ಚಾಗಿ ನಮ್ಮ ಈ ಎರಡು ಪಿಳ್ಳೆಗಳಿದಾವಲ್ಲ, ಗಾನು ಚಾರು ಇಬ್ಬರು, ಅವರಂತೂ ಅದೆಷ್ಟು, ನಾನು ಸುಮ್ಮನೆ ಬೇಕು ಬೇಕಂತ ನಿಮ್ಮನ್ನು ಮಾತ್ರ ಕರ್ಕೊಂಡೋಗೋದಿಲ್ಲ, ಅದು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅಳ್ತಾನೆ ನಿಂತ್ಕೊಂಡ್ಬಿಟ್ಟಿದ್ರು. ಆಮೇಲೆ ಸುಮ್ಮನೆ ತಮಾಷೆ ಮಾಡಿದ್ದು, ಸರಿ ನಡೀರಿ ಅಂತ ಅವ್ರನ್ನೂ ಕರ್ಕೊಂಡು ಬಂದಿದ್ದೆ.
ಹೇ ಚೋಟಿ ಹೊಡಿ
ಹೊಡಿ ಹೊಡಿ.
ಬಕೆಟ್ ಕೊಡಮ್ಮ. ಅವ ಖುಷಿ ಪಪ್ಪ ಅಂದ್ರೆ ಇಷ್ಟ, ಪಪ್ಪ ಫೋನ್ ಮಾಡ್ತವ್ರೆ. ಹಲೋ ಹಲೋ ಹಲೋ, ಚಾನಲ್ ಆಟ ಆಡ್ತವ್ರೆ.
ಆ ಸೈಡಲ್ಲೇ ನಿಂತ್ಕೊತಾ ಇದ್ದಾರೆ. ಏ ನನ್ನ ಮಗಳು ಈಗ ನೋಡ್ತಾಳಲ್ಲ
ಮಾರಿ
ಇನ್ನು ಯಾರು ಬಂದಿಲ್ವಾ?
ಕಡಿಮೆ ಇದ್ದಾವೆ. ನಿಲ್ಲಿಸ್ತಾ ಇದ್ದಾರೆ, ನೀರ್ ನಿಲ್ಲಿಸ್ತಿದ್ದಾರೆ. ಒಂದ್ ತಿಂಗ್ಳಾಯ್ತು ಬಿಟ್ಟು, ನೀರ್ ಬಿಟ್ಟು ಒಂದ್ ತಿಂಗ್ಳಾಯ್ತಲ್ಲ, ಇವತ್ ನೈಟ್ ನಿಲ್ಲಿಸ್ತಾ ಇದ್ದಾರೆ.
ಯಾರೋ ಹಾಕೊಂಡ್ ಬಂದವ್ರೆ. ಅಲ್ಲ, ಇಲ್ಲ, ಇಳಿಬೋದು, ಇಳಿಬೋದು. ನಾವ್ ಇಲ್ಲಿಂದಾನೇ ಜಂಪ್. ಸಾಂಗ್ ಅಂತೆ ಹಾಕ್ರು. ಏಯ್, ಕಾರ ಸಾಂಗ್ ಹಾಕು.
ನಿಜವಾಗ್ಲೂ ಎಷ್ಟಿದ್ರೆ ಏನಿದ್ರೆ ಏನು ಬಂತು ರೀ, ಈ ಎಂಜಾಯ್ಮೆಂಟ್ ಮುಂದೆ ಬೇರೆ ಏನಿಲ್ಲ ಅಂತ ಹೇಳ್ತೀನಿ. ಎಷ್ಟು ಖುಷಿ, ಎಷ್ಟು ಮೋಜು, ಎಷ್ಟು ಮಸ್ತಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಅದರಲ್ಲೂ ಸಾಂಗ್ಸ್ ಬೇರೆ ಹಾಕ್ಬಿಟ್ವಿ, ಎಲ್ಲರೂ ಡ್ಯಾನ್ಸ್, ಗಗನ್, ಯಶು ಎಲ್ಲರೂ ಬಂದಿದ್ದರು. ಆಶಾ ಫ್ಯಾಮಿಲಿಯವರು ಪ್ರತಿಯೊಬ್ಬರು ಇಲ್ಲೇ ಇದ್ದರು ಆಯಿತಾ. ಗಗನ್ ಡ್ಯಾನ್ಸ್ ಅಂತೂ ಸಖತ್ತಾಗಿ ಆಡ್ತಾಯಿದ್ದ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಹಾಡು ಹಾಡು.
ಲೇ, ನೆಟ್ವರ್ಕ್ ಇಲ್ಲ.
ಏ ಏ ಕನ್ನಡ ಹೋಗ್ಕಣ ನೀರು.
ಇನ್ನು ಕತ್ಲೆ ಆಗ್ತಾಯಿದೆ, ಎಲ್ಲ ನಡೀರಿ ಮನೆಗೆ ಹೋಗೋಣ, ಸಾಕು ಸಾಕು ಅಂತ ಹೇಳ್ತಾಯಿದ್ರು. ಎಲ್ಲರೂ ನೀರಿಂದ ಮೇಲ್ಗಡೆ ಬಂದರು. ಬಂದ್ಬಿಟ್ಟು ಎಲ್ಲರೂ ತಲೆ ಒರೆಸ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿದ್ರು, ನಿಂತ್ಕೊಂಡಿದ್ರು. ನಾನು ಗಗನ್ ಡ್ಯಾನ್ಸ್ ಆಡ್ತಾಯಿದ್ದೆ ಇನ್ನು. ಮತ್ತು ಇನ್ನು ಚಾರು ಗಾನು ಅಂತೂ ಎದ್ದು ಬರೋಕ್ಕೆ ಮನಸ್ಸೇ ಇಲ್ಲ. ಸೊ ಇನ್ನು ಈ ನೆಕ್ಸ್ಟ್ ಕ್ಲಿಪ್ಪಿಂಗ್ ನೋಡಿ, ನೀವು ಸಿಕ್ಕಾಪಟ್ಟೆ ನಗ್ತೀರಾ. ನನ್ನ ಪಾಡಿಗೆ ನಾನು ಸುಮ್ಮನೆ ನಿಂತಿದ್ದೆ. ರಕ್ಷಿತ್ ಗಗನ್ನ ಏನೋ ನೀರಿಗೆ ತಳ್ಳಕ್ಕೆ ಬಂದ್ಬಿಟ್ಟು ಅದು ಜಾರಿ ಕೆಸರೆಲ್ಲ ಆಗ್ಬಿಟ್ಟಿತ್ತು ಹುಲ್ ಮೇಲೆ. ಅವನು ಅವ್ನು ಸ್ಕಿಡ್ ಆಗಿದ್ದಲ್ದಲ್ಲೇ ನಾನು ಸೈಡಲ್ಲಿ ನಿಂತಿದ್ನಲ್ಲ, ನನ್ನ ನನ್ನ ಹಿಡ್ಕೊಳ್ಳೋಗಿ ನನ್ನನ್ನು ಜಾರ್ ಬೀಳ್ಸಿಸ್ಬಿಟ್ಟ. ಸಿಕ್ಕಾಪಟ್ಟೆ ನಕ್ಬಿಟ್ವಿ ಎಲ್ಲರೂ. ಇನ್ನು ಎಲ್ಲರೂ ಮನೆಗೆ ಬಂದ್ವಿ. ಅಂದರೆ ಪೆಟ್ಟು ಗಿಟ್ಟು ಏನೂ ಆಗಲಿಲ್ಲ, ಅಲ್ಲಿ ಹುಲ್ಲಿದ್ದಿದ್ರಿಂದ ಏನೂ ಆಗಲಿಲ್ಲ. ಸುಮ್ಮನೆ ಲೈಟಾಗಿ ಹಂಗೆ ಜಾರ್ ಬಿದ್ವಿ ಅಷ್ಟೇನೆ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇನ್ನೆಲ್ಲರೂ ಒಂಥರ ಮೈಂಡು ಫ್ರೆಶ್ ಅಂತ ಅನ್ನಿಸ್ತಾ ಇತ್ತು. ಎಲ್ಲರೂ ಬಂದು ಕೂತ್ಕೊಂಡ್ವಿ. ಇನ್ನು ಎಲ್ಲರೂ ಹಾಂ ಎಲ್ಲ ಕಾರ್ಡ್ಸ್ ಆಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ರು. ಕಾರ್ಡ್ಸ್ ಆಡ್ತಾಯಿದ್ರು ಆಲ್ರೆಡಿ. ಸೊ ಇವಾಗ ಏನಂತಂದರೆ ಇನ್ನು ಎಲ್ಲ ಗಿಫ್ಟ್ಸ್ ಬಂದಿದೆಯಲ್ಲ ಅದನ್ನೆಲ್ಲ ಓಪನ್ ಮಾಡಿ ನೋಡ್ತಾ ಇದ್ದಾರೆ. ಇವಾಗ ಮೂವಿ ಎಷ್ಟು ಬಂದಿದೆ, ಅಮೌಂಟ್ ಎಲ್ಲ ಎಷ್ಟು ಬಂದಿದೆ, ಮತ್ತು ಇವಾಗ ಗಿಫ್ಟ್ಸ್ ಎಲ್ಲ ಏನೇನು ಬಂದಿದೆ ಅಂತ ಎಲ್ಲ ಓಪನ್ ಮಾಡಿ ಓಪನ್ ಮಾಡಿ ನೋಡ್ತಾಯಿದ್ರು. ನನಗೆ ನಾನು ಇವತ್ತು ಕಾರ್ಡ್ಸ್ ಆಡೋಕ್ಕೆ ಹೋಗಲಿಲ್ಲ. ನಾನು ನನಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಾನು ಅದರಲ್ಲಿ ಬ್ಯುಸಿಯಾಗಿದ್ದೆ, ಆದ್ದರಿಂದ ಹೋಗಲಿಲ್ಲ. ಇನ್ನು ಇವರು ಎಲ್ಲ ಕವರ್ಸ್ ಎಲ್ಲ ದುಡ್ಡು ಏನು ಬಂದಿದೆ ಅದೆಲ್ಲನೂ ಕೌಂಟ್ ಮಾಡಿಕೊಂಡು ಕೂತ್ಕೊಂಡಿದ್ವಿ. ಏನು ಅಡುಗೆ ಅದೆಲ್ಲ ಏನು ಮಾಡೋದು ಇರಲಿಲ್ಲ ಅಲ್ವಾ, ಮಧ್ಯಾಹ್ನ ಮಾಡಿದ್ದು. ಇನ್ನೂ ನಾನ್ ವೆಜ್ ಐಟಮ್ಸ್ ಎಲ್ಲ ಇನ್ನೂ ಆಗಾಗ್ಗೆ ಮಿಕ್ಕಿತ್ತು. ಸೊ ಅದನ್ನೇ ಎಲ್ಲ ಊಟ ಮಾಡೋ ಥರ ಇದ್ದರು. ಎಲ್ಲ ಇನ್ನೂ ಇತ್ತು, ಸ ಮಟನ್ ಸಾರಾಗಲಿ, ಜೊತೆಗೆ ಚಿಕನ್ ಗ್ರೇವಿ ಆಗಲಿ ಎಲ್ಲನೂ. ಸೊ ಆದ್ದರಿಂದ ಎಲ್ಲರೂ ಆರಾಮಾಗಿ ಆಟ ಆಡ್ಕೊಂಡು ಕೂತಿದ್ದಾರೆ. ಸೊ ಕೆಲವ್ರಿಗೆ ಇದು ಕಾರ್ಡ್ಸ್ ಆಡೋಕ್ಕೆ ಬರಲ್ಲ, ಕೆಲವ್ರಿಗೆ ಆಡೋಕ್ಕೆ ಬರುತ್ತೆ. ಆಡೋಕ್ಕೆ ಬರದೇ ಇರೋರಿಗೆ ಹೇಳ್ಕೊಡ್ತಾಯಿದ್ರು. ಇನ್ನು ನಮಗೆ ಎಂಟರ್ಟೈನ್ಮೆಂಟ್ ಅಂತಂದರೆ ಇದು ಇಲ್ಲ ಡ್ಯಾನ್ಸು. ಪಾಪ ರಕ್ಷಿತ್ ಎಲ್ಲ ಸ್ಪೀಕರ್ಸು ಏನಿದೆ ಅದೆಲ್ಲ ತರಿಸಿದ್ದ ಡ್ಯಾನ್ಸ್ ಆಡೋಕ್ಕೆ ಅಂತ. ಏ ಇವತ್ತು ಆಡೋಣ, ನಾಳೆ ಆಡೋಣ, ನಾಡಿದ್ದು ಆಡೋಣ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಯಾರು ಒಬ್ರೂ ಆಟ ಆಡಲಿಲ್ಲ, ಅಂದರೆ ಡ್ಯಾನ್ಸ್ ಮಾಡಲಿಲ್ಲ. ಓ ಮೈ ಗಾಡ್, ನಮ್ಮ ಚಾನಲ್ ನೋಡ್ತಾ ಇದ್ದೀರಾ?
ಹಾ, ಇಲ್ಲಿ.
ಓ ಹಿಂಗೆ ನಮ್ಮ ರೆಗ್ಯುಲರ್ ವ್ಯೂವರ್ ಅವರು. ಹಾಂ.
ಇನ್ನು ಇಲ್ಲಿ ಶಾಮಿಯಾನೆಲ್ಲ ಏನೇನು ಹಾಕಿದ್ರು ಅದೆಲ್ಲ ಕವರೆಲ್ಲ ಕಂಪ್ಲೀಟಾಗಿ ರಿಮೂವ್ ಮಾಡ್ಕೊಂಡು ಅದು ಬಿಚ್ಕೊಂಡು ಹೋಗ್ತಾಯಿದ್ರು. ಇನ್ನು ಹಾಗೇನೇ ಹೊರಡೋರು ಅಂದರೆ ಭದ್ರಾವತಿ ವಾಪಸ್ಸು ಈ ಜ್ಯೋತಿ ಆಗಿರ್ಬೋದು ಅವರೆಲ್ಲನೂ ಊರಿಗೆ ವಾಪಸ್ಸು ಭದ್ರಾವತಿಗೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಯಾಕಂದರೆ ತುಂಬ ಜನ ಆಗ್ಬಿಟ್ರು ಇಲ್ಲಿ, ಮಲ್ಗೋದಕ್ಕೂ ಕಂಫರ್ಟಬಲ್ ಇಲ್ಲ. ಆದ್ದರಿಂದ ನಮ್ಮ ಜ್ಯೋತಿ ಅಯ್ಯೋ ನನಗಂತೂ ಎರಡು ದಿನ ನಿದ್ದೆ ಎಲ್ಲ ಹೋಗ್ತೀನಕ್ಕ ನಾನು ಅಂತ ಹೇಳ್ಬಿಟ್ಟು ಅವಳು ಕೂಡ ಹೊರಡ್ತಾ ಇದ್ಲು. ಸೊ ಸರಿ ಅಂದ್ಬಿಟ್ಟು ಹೊರಡ್ತಾ. ಇನ್ನು ಸೋಮ್ ಕೂಡ ಕಾಲ್ ಮಾಡಿದರು. ಸೋಮ್ ಪಾಪ ಅವರು ಇಲ್ಲಿಂದ ಊರಿಗೆ ಹೋದ್ರಲ್ಲ ನಾಗಮಂಗ್ಲದಲ್ಲಿ, ನಾಗಮಂಗ್ಲಕ್ಕೆ, ಆವಾಗ ಏನೇನಾಯಿತು ಏನು ಎತ್ತ ಅದೆಲ್ಲ ಹೇಳ್ತಾಯಿದ್ರು. ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ನಿಂತಿದ್ದೆ. ಇನ್ನು ಎಲ್ಲರೂ ಜೊತೆಯಲ್ಲಿದ್ದಾಗ ಯಾರೋ ಹೊರಡ್ತಾರೆ ಅಂತ ಅಂದರೆ ಬೇಜಾರಂತ ಅನಿಸೇ ಅನಿಸುತ್ತೆ ಸಾಮಾನ್ಯವಾಗಿ. ಇವರು ಎಲ್ಲ ಊಟ ಮಾಡಿಕೊಂಡು ಎಲ್ಲ ಹೊರಡ್ತಾ ಇದ್ದಾರೆ. ಸೊ ಚಾರುನ್ ಮಾತ್ರ ಬಿಟ್ಟು ಹೋಗ್ತಾ ಇದ್ದಾರೆ. ಚಾರುಗೆ ಇವಾಗ ಗಾನು ಇದ್ದಾಳಲ್ಲ, ಗಾನು ಚಾರು ಇಬ್ಬರು ಒಬ್ರನ್ನೊಬ್ರು ಬಿಟ್ಟಿರೋದಿಲ್ಲ. ಮತ್ತು ಒಬ್ರಿಲ್ಲ ಅಂತಂದರೂ ಅವರಿಗೆ ಬೇಜಾರು ಅನಿಸುತ್ತೆ ಅಲ್ವಾ. ಆದ್ದರಿಂದ ಇನ್ನೇನು ಸ್ಕೂಲ್ ಕೂಡ ರಜಾ ಇದೆ, ಇನ್ನೇನು ಅವಳು ಇಲ್ಲೇ ಇರಲಿ ಬಿಡು ಅಂದ್ಬಿಟ್ಟು ಅವಳನ್ನ ಇಲ್ಲಿ ಬಿಟ್ಟು ಚಿಕ್ಕವಳು ಪೂನನ್ ಮಾತ್ರ ಕರ್ಕೊಂಡು ಹೋಗ್ತಾ ಇರೋದು.
ಅಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ಅಲ್ಲಿ ಒಂದ್ಸಲ.
ಏ ಅವ್ನ್ಗ್ ಊಟ ಇಲ್ಲ ಕಣೆ, ವಾಸುಗ್ ಊಟ ಇಲ್ಲ. ವಾ ವಾ ಊಟ ಹತ್ರ ಮಾಡ್ತಾನೆ ಪಾಪ ಅವನು. ಬೆಳಗ್ಗೆಯಿಂದನೂ ಪಾಪ ಬಂದಿಲ್ಲ, ಊಟನೇ ಇಲ್ಲ ಅವನಿಗೆ. ವಾಸುಗೆ ಊಟ ಏನ್ ತಿನ್ಕೊಡ್ತಿ? ನಾಳೆಕಾದ್ರೂ ಅಷ್ಟ್ ಜನ ಎಲ್ಲಿಂದ ತುಂಬ್ಕೊಂಡು ಹೋಗೋಣ? ಹಾ, ನಾವು ಎಲ್ಲರೂ ಹಾ ಅದಕ್ಕೆ ಕಟ್ಬೇಕು. ಹೋಗ್ ಪಾಪ ಬಟ್ಟೆ ಎಲ್ಲ ಲಾಟ್ ಆಗೈತೆ ಕಣಪ್ಪ. ಅವೆಲ್ಲ ತೊಳೆಯಕ್ ಎಲ್ಲ ಬಿಚ್ಚಾಕ್ ಬಂದಿದೀವ. ಅವೆಲ್ಲ ಪಾಪ ಹೋಗಿ ಮನೆ ತೊಳ್ಕೊಂಡು ಸ್ನಾನ ಏನೋ ಮಾಡ್ಕೊಂಡಾರ ಇರ್ತವೆ. ಮತ್ತೆ
ಈಗೆಲ್ಲ ಒಟ್ಟಿಗೆ ಹೋದ್ರೆ ನಾಳೆ ಗಲೀಜ್ ಇರುತ್ತೆ.
ಕಾರಲ್ಲಿ ಪೆಟ್ರೋಲ್ ಇಲ್ಲ ಅಂತ.
ಗಾಳಿ ಗೊತ್ತಿಲ್ಲ. ಸಿಲಿಂಡರ್ ಹಾಕೊಳ್ಳುತ್ತಾ?
ಏನಿಲ್ಲ, ತಿರುಗಿಸ್ಕತ್ತ.
ಆಯ್ತು, ಎಷ್ಟು ಜನ ಹೋಗ್ತಾರಂತ ಕಾರಲ್ಲಿ?
ಯಾವ ಗಳಿಗೆಲ್ಲ ಹೋಯ್ತಾರೆ, ಪೆಟ್ರೋಲೇ ಇಲ್ಲ.
ಆಯ್ತು ಸರಿ, ಎಷ್ಟು ಜನ ಹೋಗ್ತೀರಾ? ಅಲ್ಲ ಒಂದ್ ನಿಮಿಷ, ಅಲ್ಲಿ ಅಲ್ಲಿ ಒಂದ್ ಸ್ವಲ್ಪ ನೋಡಿ, ಅಲ್ಲಿ ಜನ ಎಷ್ಟು ಜನ ಇದ್ದಾರೆ.
ಜ್ಯೋತಿ ಪ್ರೀತಿ ಪುಟ್ಟಮ್ಮ ಪಕ್ಕದಲ್ಲಿ ಮಕ್ಕಳ್ರಿ.
ಹಾ ಫ್ರೆಂಡ್ಸ್ ನೋಡಿ ಇವಾಗ
ಏ ಮಗ ಬುಟ್ಟ ಕಣಕ ಜ್ಯೋತಿ.
ರಂಗನಹಳ್ಳಿಗೆ ಬಂದಾಗಲೆಲ್ಲ ನಾವು ಸಾಮಾನ್ಯವಾಗಿ ಹನ್ನೆರಡುವರೆ ಒಂದು ಗಂಟೆ ಕಮ್ಮಿ ಯಾರೂ ಮಲಗೋದಿಲ್ಲ, ಹರಟೆ ಹೊಡ್ಕೊಂಡು ಮಾತಾಡ್ಕೊಂಡೇ ಕೂತಿರ್ತೀವಿ. ಇನ್ನು ಇವ್ರು ಜ್ಯೋತಿ, ನಮ್ಮ ಪುಟ್ಟಮ್ಮ ಅವರೆಲ್ಲ ಮ ಹೊರಟ್ರ ಭದ್ರಾವತಿಗೆ. ಹೊರಟಾದ್ಮೇಲೆ ನಾನು ಇನ್ನೂ ಹಾಗೆ ಸೋಮ್ ಜೊತೆ ಮಾತಾಡ್ತಾನೇ ಇದ್ದೆ. ಇನ್ನು ಇವರು ಇಲ್ಲಿ ಫೋಟೋ ಸೆಷನ್ ಏನು ನಡೀತಾಯಿದ್ರು, ಹೂವು ಚೆನ್ನಾಗಿ ಅರಳಿತು ಅಂದ್ಬಿಟ್ಟು ಏನೋ ಫೋಟೋ ಎಲ್ಲ ತಕ್ಕೊತಾಯಿದ್ರು.
ಚೆನ್ನಾಗಿ ಬರ್ತಾಯಿದೆ ಫೋಟೋಸ್ ಎಲ್ಲ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹೀಗೆ ಎಲ್ಲರೂ ಏನು ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಏನು ಚಾನಲ್ಗೆ ಹೋಗಿದ್ದಾಗಲಿ ಅದಾಗಲಿ ಎಲ್ಲನೂ ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇದೇ ಈ ಸರಿ ಎಂಟರ್ಟೈನ್ಮೆಂಟು ಮಜಾ ಅಂತಂದರೆ ಚಾನಲಲ್ಲಿ ಆಟ ಆಡಿದ್ದು ಅಂತಲೇ ಹೇಳ್ತೀನಿ. ಸಾಕತ್ತಾಗಿ ಎಂಜಾಯ್ ಮಾಡಿದ್ವಿ, ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಕೂಡ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನಾನು ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.